ಒಳ್ಳೆ ತಿಂಡಿ ಈ ಟೈಮ್ಗೆ ಹೆಂಗೆ ಚಾ ಕುಡಿತಾರ? ಏಯ್, ಮದುವೆ ಯಾರ್ಯಾರು ಆಗ್ಯಾವ? ಮತ್ತೆ ನೀ ಎಲ್ಲಾರ ಕೈ ಐತಿದ್ಯೋ ಈ ಸರ ಟಾಟಾ ಐಸಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾನ ನಿನ್ನ. ಸುಮ್ಮ ಕೈ ಅಲ್ಲಿ ಮರ್ಸ್ಕೊಂಡು ಒಳಗೆ ಇಟ್ಕೋ ಕೈ. ಮದುವೆ ಆಗ್ಯಾರ ಮಾಮ? ಯಾರ್ಯಾರು ಆಗ್ಯಾವ ಹೇಳಲ್ಲ ಆಟ. ಯಾಕಪ್ಪ ಅಂದ್ರೆ ಇನ್ನ ಸಿಂಗಲ್ ಏನ್ ಅದಿರಿ? ಹಾ, ಸಿಂಗಲ್ ಏನ್ ಅದಿರಿ ಅವ್ರಿಗೊಂದು ಹೊಟ್ಟಿವೇನಿ ಬೇರೆ ನಂದು ಯಾವಾಗ ಅಂತ ಹೇಳಿ. ಆಧಾರ್ ಹೆಂಗಪ್ಪ ಎದಕರ ಆತಂತ ಹೇಳಿ ಜೀವ.
ರೀ
ಹಾ, ಇದಕ್ಕೆ ಹೇಳತ್ತೀನಿ ನೋಡ, ಇದು ಎಲ್ಲಾರು ಹೋಗೋದು ಬರೋದಾದ್ರೆ ಜಾತ್ರೆ ಮದ್ವಿ ಪದ್ವಿ ಏನಿಲ್ಲ. ಆಮೇಲೆ ಮದ್ವಿ ಜಾತ್ರೆ ಹೆಂಗಾರ ತೆಗೆದು ನಿಮ್ಮ ಅಪ್ಪನೇನು ಸೊಮ್ಮೇರ.
ರೀ
ಜಾತ್ರೆ ಪಾತ್ರಿ ಮದ್ವಿ ಇದ್ದಾಗ ಇವು ಹೆಣ್ಮಕ್ಳು ಲಗೋಟ ತಯಾರಾಗೋದಿಲ್ಲ. ನಾವು ಸಂಡಾ ಚರಿಯಾಗ ನೀರು ಗೊಚ್ಕೊಂಡ್ ಹಂಗ ನಿಂತಿರ್ತೀವಿ. ಹೆಣ್ಮಕ್ಳು ಹಾದಿಕ್ ಹಾಕೋತ ಇವು ಮೂರು ಕೈ ಮೊಸಳಿ ಸುದ್ದಿ ಮಾಡ್ಕೊಂಡ್ ಬರ್ಬೇಕಾದ್ರೆ ನಮ್ಮ ಚೈಲಿ ಎಲ್ಲ ತೋದಿರ್ತಾವ. ಈಗ ಹಂಗ ಆಗೈತ್ರಿ. ನಾನ ನನ್ನ ಹೆಂಡತಿ ಕೂಡಿ ಜಾತ್ರೆಗೆ ಹೊಂಟು ಬಳ್ಳಿಗಿರಿ.
ರೀ ಜಾತ್ರೆಗೆ ನಾನು ಬರ್ತೇನಾ?
ಹಾ, ಅದ್ನೇ ಹೇಳ್ತೀನಿ ಅವ್ರಿಗೆ, ಕರ್ಕೊಂಡ್ ಹೋಗ್ತಾರಪ್ಪ ಅಂತ ಹೇಳಿ ಹೊಂಟನ.
ಮತ್ತ ಮದ್ವೆ ಟೈಮ್ದಾಗ ನಮ್ಮಪ್ಪ ಬಂಗಾರ ಹಾಕೊಂಡ್ ಬಂಗಾರ ಕೊಟ್ಟಿದ್ದಲ್ಲ,
ಓಹೋ, ನಿಮ್ಮ ಅಪ್ಪ ಹರಾಮಿ ಗಂಟ.
ಏ ಅವೆಲ್ಲ ಬಂಗಾರ ಹಾಕೊಂಡ್ ಬರ್ಲ?
ಹಾ, ಆಯ್ತು ಹೋಗಿ ಪಟ ಪಟ ಹಾಕೊಂಡ್ ಬರೋ ಹೋಗ. ಹಾ, ಹೋಗ್ ಹೋಗ್ ಹೋಗ್.
ಹಾಕೊಂಡ್ ಬರ್ಲ?
ಈ ನಮೂನಿ ಐತಿ ನೋಡ್ರಿ, ಬಂಗಾರ ಹಾಕೊಂಡ್ ಬರ್ಲೆ, ಅದ್ ಹಾಕೊಂಡ್ ಬರ್ಲೆ, ಇದ್ ಹಾಕೊಂಡ್ ಬರ್ಲೆ ಅಂತ ಹೇಳಿ ಸ್ಟೇಷನರಿ ಅಂಗಡಿ ಆಗಿ ಬರ್ತಾರೆ ಹೆಣ್ಮಕ್ಳು ಹೋಗಿ. ಅಲ್ಲಿ ಅಟ್ಟ ಇಲ್ಲಿ ಅಟ್ಟ ಅಂತೇಳಿ ಈಗ ಬರ್ತಾಳ. ನಾವು ಬಳ್ಳಿಗಿರಿ ಜಾತ್ರೆಗೆ ಹೊಂಟು, ನೀವು ಜಾತ್ರೆಗೆ ಬಂದ್ರಿ?
ಆ, ರೀ!
ಹಾಚ ಹಾಚ.
ಯಾರೀ
ನೀನಾ?
ಬಂಗಾರ ತುಡುಗ್ ಮಾಡ್ಕೊಂಡ್ ಹೋಗ್ಯಾರ ಯಾರೋ?
ಯಾರ
ನನಗೇನ್ ಗೊತ್ತ್ರಿ?
ಎಲ್ಲಿ ಇಟ್ಟಿದ್ದೆ?
ಟೀಚರ್ ಆಗ
ತುಳು ಮಾಡ್ಕೊಂಡ್ ಹೋದ್ರು.
ನಮ್ಮಪ್ಪ ಕೊಟ್ಟಿದ್ದು ಬಂಗಾರ.
ನನಗ್ ಗೊತ್ತ ನಿಮ್ಮ ಅಪ್ಪ ಹರಾಮಿ ಗಂಟು ಮಾಡ್ಯಾನ ಸುಳ್ಳು ಮಗ ಅಂತ ಹೇಳಿ.
ಏ
ಹಿಂಗಾಗಿ ನಿಂತಿಲ್ಲ ಅದು ಬಂಗಾರ.
ಏನಾರ ಮಾಡ್ರಿ ಜಲ್ದಿ, ಪೊಲೀಸಿಗೆ ಫೋನ್ ಹಚ್ಚಿರಲ್ಲ.
ಏನ್ ಮಾಡಿ ಮಾಡ್ರಿ ಅಂದ್ರೆ ಏನ್ ಮಾಡ್ಲೆ? ಸುದ್ದಾತ್ ಹೋಗಿದ್ದು ಒಳ್ಳೆ ಹನಗಲ್ ಆಯ್ತಪ್ಪ ನಿಂದ. ಓ
ನಮ್ಮಪ್ಪ ಕೊಡ್ಸಿದ ಬಂಗಾರ
ಏ ಇಲ್ಲ, ಯಾಕೆ ನಾಯಿಕತೆ ಒದರತ್ತಿ?
ಕಷ್ಟಪಟ್ಟು ದುಡ್ದು ಕೊಟ್ಟ ನಮ್ಮಪ್ಪ.
ಏ ನನಗೆ ಗೊತ್ತೈತೆ, ನನಗೆ ಗೊತ್ತು. ವಾರನಾಗ ಮೂರು ಸಲ ಇಸ್ಪಟ್ ಆಡ್ತಾನ ನಿಮ್ಮ ಅಪ್ಪ.
ಏ
ಅದು ಮಸ್ತ್ ಸೊಳ್ಳೆ ಮಗ ತನಿಗೆ. ಸರಿ, ಒಂದ್ ನಿಮಿಷ ಫೋನ್ ಹಚ್ತೀನಿ. ಯಾರಿಗೆ ಹಚ್ಬೇಕು ಫೋನ?
ಪೊಲೀಸ್ ಸ್ಟೇಷನ್ಗೆ ಹಚ್ಚಿರ್ಲ ರೀ ಬಂಗಾರ ರೀ,
ಹೋಗ್ಲಿ ಬರ್ರಿ ಸುಮ್ಮ ಎದಕ್ಕ ಹೋಗು ಒಂದೇಲ್ಲ ಒಂದ್ ನಿಮಿಷ. ಟ್ರ್ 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 ಟ್ರ್.
ಅಲ್ಲ ಅಲ್ಲ ಯಾರ?
ಎಬ್ಸಾನೆ ನೀವು? ಹಲೋ, ಯಾರು ಸರ್? ಪೊಲೀಸ್ ಸ್ಟೇಷನ್ ರೀ?
ಅಲ್ಲ, ರೈಲ್ವೆ ಸ್ಟೇಷನ್.
ಅಲ್ಲೇ ಅಡ್ಡ ಬೀಳಂಗಾರ.
ಓಯ್, ಪೊಲೀಸ್ ಸ್ಟೇಷನ್ ಅದು.
ಯಾರು ಮತ್ತ? ಸರ್ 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 ಲಘು.
ನನ್ನ ಬಂಗಾರ ತುಡುಗಾಗೈತೆ.
ಓ, ಏನ ಮಾಡಕತ್ತಿದ ಹುಡುಗದ ಪಕ್ಕಕ್ಕ?
ಏಪ ನಿಪ ಎಲ್ಲ ಪೂರಾ ಕೇಳ್ಯಾರ ಕೇಳ, ಹಿಂಗ್ಯಾಕ್ ಮಾಡತ್ತಿ? ಇಲ್ಲಿ ನನ್ನ ಹೆಂಡತಿ ಬಂಗಾರ ತುಡುಗಾಗೈತ್ರಿ.
ಹೆಂಗ?
ಹೆಂಗಂದ್ರ ನನಗೇನ್ ಗೊತ್ತ, ಹಂಗ ಆಗೈತಿ ಅದ. ಆಕಿ ಪೊಲೀಸರಿಗೆ ಫೋನ್ ಹಚ್ಚಂದ್ರು, ನೀನು ಫೋನ್ ಹಚ್ಚಿನ ಮಾಮ ಜಲ್ದಿ ಬಂದು ಏನಾರ ಒಂದು ಸೂದ್ ಕೆಲಸ ಮಾಡ್ಬಾ, ಹುಡುಕಿ ಕೊಡ್ಬಾ ನಮ್ಗಟ.
ಬಂದೆ ತಡಿ ಮಕ್ಕಳ್ರೆ.
ಹಾ, ಜಲ್ದಿ ಬರ್ತಾರ ತಡಿ, ಪೊಲೀಸ್ ಬರ್ತಾರ ಈಗ ಪೊಲೀಸ್.
ಏ ಅಪ್ಪಿ, ಯಾರ್ ನೀನು? ಇಲ್ಲೇ ನಮ್ಮ ಮನ್ಯಾಗ ಬಂಗಾರ ತುಡುಗಾಗದ, ಪೊಲೀಸ್ ಬಂದ್ರ ನೀನ್ ಕರ್ಕೊಂಡು ಹೋಗ್ಕ ನೋಡು. ಹೋಗ್, ನೀನ್ ಸಣ್ಣ ಮಕ್ಕಳೆಲ್ಲ ನಿಂದಿರ್ಬಾರ್ದು, ಹೋಗ್ ಮನಿಗ್ ಹೋಗು
ಹೇಳ್ತೀನಿ ನಾ ಹೇಳ್ತೇನೆ ಗಪ್ಪ ಅಂತ. ಇಲ್ಲ ಏಯಪ್ಪ, ಇಲ್ಲಿ ನನ್ನ ಹೆಂಡತಿ ಬಂಗಾರ ತುಡುಗಾಗೈತಿ, ನಾ ಪೊಲೀಸರಿಗೆ ಫೋನ್ ಹಚ್ಚಿನು, ಇಲ್ಲಿ ಪೊಲೀಸರು ಬರೋದಾರು, ಹೋಗ್ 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 ಸಾಯಿ ಸಣ್ಣ ಸಣ್ಣ ಹೋಗ್ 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 ಬರ್ತಾರ ತಡಿ ಪೊಲೀಸರು.
ಹೋಗು. ಅಪ್ಪಿ, ನಿಂಗೆ ಹೇಳಿದ್ರೆ ತಿಳಿದಿದ್ದಿಲ್ಲ, ಪೊಲೀಸ್ ಬರ್ತಾರ, ನೀನ್ ಹಿಡ್ಕೊಂಡು ಹೋಗ್ಕೊ, ಹೋಗು ಹೋಗು.
ಹೋಗ ಏ ಹೋಗ ಹೋಗ್ತಾನ ಬಿಡ, ಸಣ್ಣ ಹುಡುಗ ಎಲ್ಲಿ ಆಡಕ್ ಬಂದೈತದ ಈಗ ಪೊಲೀಸರು.
ನಿಂಗೆ ಹೇಳಿದ್ರೆ ತಿಳಿದಿದ್ದಿಲ್ಲ. ನಮ್ಮ ಮನ್ಯಾಗ
ಏಪಾ ನಮ್ಮ ನಮಗ್ ಹತ್ತೈತಿ, ಪೊಲೀಸರು ಬರ್ತಾರ, ಹೋಗತ್ ಹೋಗತ್ತ ಹೋಗತ್ ಬರ್ತಾರ ಈಗ ಪೊಲೀಸರು. ಹಿಂಗ ಸ್ವಲ್ಪ ಲೇಟ ಮಾ
ಓಯ್ ಬೂಬಣಿ,
ಹಾ
ಯಾರಿಗೆ ಫೋನ್ ಮಾಡ್ರಿ ನೀವು?
ಪೊಲೀಸರಿಗ
ಮ ನಾ ಯಾರು?
ಅಣ್ಣ,
ಅಣ್ಣ ನಿಮ್ಮ ಮಗನ ಕಲ್ಲು ತರ್ರಿ, ಕಲ್ಲು ತರ್ರಿ.
ಏ ಯಾಕ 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 ಯಾಕ
ಬಡಿಗೆ ಮಾಡುವಪ್ಪ ಅಂತ. ಕಲ್ ಅಣ್ಣ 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 ಅಂತ ಅಣ್ಣ.
ಮತ್ತೇನನ್ಬೇಕ? ಏನ್ ಅನ್ಬೇಕ್ರಿ?
ಮತ್ತೇನ್ ಅನ್ಬೇಕು ನಿನಗ?
ಮಾಮ
ಏ
ಏ ಸರಿ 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 ಸರ ಸರಿ ಕಡೆ. ಏನಾಗ್ಯದ ಏನಾಗ್ಯದ?
ಏ ಬಂಗಾರ ತಂದ ಕಟ್ಟು ನೀ ಯಾವ? ಏ ಅವನ ಅವನ ಸುಳ್ಳ ಅತ್ತ. ಏ ನೀ ಏನ್ ಮಾಮ ಅಂತ ಆಫೀಸ್ರಿ? ಏ ಮಾಮ ಮಾಮ ಆ ಬಂಗಾರ ಸಾಮಾನ್ ಮಾಮ ಅಂತ ಹೋಗ ಕರ್ಕೊಂಡು ಹೋಗಾನ.
ರೀ, ಬಂಗಾರ ಸಿಗೋ ಮಟ್ಟ
ಏ ನೀ ಪೊಲೀಸ ನೀ? ನಿನಗೆ ಯಾವ ಬ ನಿನಗೆ ಯಾವ ಭರ್ತಿ ಮಾಡಿದ್ವು ಪೊಲೀಸ? ಹಾರಿ ಹೊಕ್ಕಿ ಸಪಾಟು ಮಾಡ್ಕೊಂಡ್ ಸುಳ್ಳ.
ಸರಿ ನೀ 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 ಬಾ.
ಅಣ್ಣ ಬಂಗಾರ ತುಡುಕ್ ಹುಡುಕ್ ಕೊಡ.
ಏ ನಿನ್ನ ನಾವು ತರ್ರಿ ಕಲ್ಲರ್ ತರ್ರಿ ಅಣ್ಣತಿ ಅಣ್ಣ.
ಮಾ
ಹಾ ಈಗ ಕೇಸ್ ಮುಗಿ ಮಟ್ಟಾರ ಮಾಮ ಅನ್. ಏ ದೂರ್ನೆಲ್ಲ
ನಮ್ಮಪ್ಪ ಮದ್ವೆ ಟೈಮ್ ಒಳಗ ಇಷ್ಟು ಜಗ್ಗಷ್ಟು ಬಂಗಾರ ಹಾಕಿದ್ದ, ಅದನ್ನ ಯಾವನೋ ತುಡುಗ್ ಮಾಡ್ಕೊಂಡು ಹೋಗ್ಯಾನ. ಹುಡುಕ್ ಕೊಡ್ರಲ್ಲ ಪ್ಲೀಸ್.
ಏ ನೀ ಕಡೆ ಬಾ.
ಏ ನೀ ಏಟ್ ಬರಿಗೆಟ್ಟೆ ಇಲ್ಲ ಮಾತಾಡ ಕುಡ್ಸ ಇಲ್ಲ.
ಕೇಳ
ಏ ಕ್ಯಾಯ್ ಕ್ಯಾಯ್ ಕತ್ತಿ ಕತ್ತಿ ಮ್ಯಾಲ ಹೊಂಟಿಲ್ಲ.
ಕೇಳಬೇಕಿಲ್ಲ ಹತ್ರ ಬಂದ್
ಏ ಕೇಳ್ಬೇಕು, ಜಾಯ್ ಸೆದಿಗೆ ಬಂದಿ ತಳಗ ಶೇಂಗಾ ಮ್ಯಾಗ ಪುಟಾನ್ ಬರ್ತಾವ.
ಹ್ಮ್
ಆ ನಾನೇನ
ಅಲ್ಲ ಸರಿಯಾಗಿ ಕೇಳಿಸ್ಬೇಕಿಲ್ಲ ನನ್ನ ಕಿವ್ಯಾಗ.
ಏಯ್ ಕಿವ್ಯಾಗ ಹೋಯ್ತೀನಿ ತಡಿ, ನಾನು ಪಡ್ದಾಗ ನಿನ್ನ
ಹಾ ಸರಿ ನೀ ಬಾ ನೀ ಬಾ
ನಾ ಹೇಳತ್ತೀನಿ ಕೇಳ ಇಲ್ಲಿ.
ನೀ ಬಾ ನೀ ಸರಿ
ಅವನು ಅವನು
ರೀ ನೀವ ಏನ್ರಿ?
ಏ ಸರಿ ನೀ ನೀ ಬಾ.
ಏ ಒಳಗ್ ಚಟ ಚಟ ಹುಟ್ಟಿದೇವ. ಏ ಆ ಸುಳ್ಳ ಏನ ಆಕೆ ಬಂಗಾರ ತುಡುಗಾಗೈತಿ, ಹುಡುಕಿ ಕೊಡ್ರಿ ಸರ.
ಹ್ಯಾಂಗ
ಆ
ಇಲ್ಲಿ ಕೇಳ, ಇಲ್ಲಿ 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 ಕೇಳ, ಇಲ್ಲಿ ನಾ ಹೇಳ್ತೇನೆ ಕೇಳಿ ಇಲ್ಲಿ.
ಮತ್ ಕೈ ಎಲ್ಲೆಲ್ಲ ಹೋಯ್ತು?
ಮತ್ತೆ ನಿನಗೆ ಮತ್ತೆ ಸುಳ್ಳ ನಾನು ಬಿ ಪಿ ಏರ್ಸ್ಬೇಡ. ಏ ನೀ ದೂರನೆಲ್ಲ ಮಾಮ ಮಾಮ ಅಂತ ಹೇಳಿ ಬದಿಯಿಂದ ಜಾಸ್ತಿ ಮತ್ತೆ ಇಲ್ಲಿ ಬಂದ್ ನೋಡನು.
ನಾ ಎಲ್ಲಂದ್ರೆ
ಹೆಂಗ್ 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 ಹೇಳು ಹೆಂಗ್?
ಅದ್ ಹೆಂಗಂತ ಗೊತ್ತಾಗಿದೆ ನಿನಗೆ? ಯಾಕೆ ಕರ್ಸಿದ್ಯೋ ಬಿಸ್ರ?
ನಿನಗೆ ಯಾಕೆ ಕರಿತಿದ್ದು?
ಏನ ಅಂದಳಕಿ?
ಏನ್ ಹೇಳ್ ತಗೋ, ಛೂ ಛೂ. ಹಾ ಹೇಳ ಪಟ್ನ ಹೇಳ.
ಬಂಗಾರ ನಿಮ್ ತುಡುಗಾಗ್ಯದ.
ಹ್ಞೂ
ಹಾ
ನಿಮ್ಮ ಮನೆ ಪಕ್ಕ ಯಾವ್ಯಾವ ಮನೆಗಳು ನೋಡ್ತೀನಿ ನಾ ಸದ.
ಹಾ ಹೇಳ,
ಯಾಕಂದ್ರ ಹೆಂಗ್ ನಾವು ಯಾಕಂದ್ರ ಭಾಳ್ ಭಾಳ್ ಭಾಳ ಅಂದ್ರೆ ಭಾಳ ನಾವು ಇಂಥ ತಲೆ ಕೆಡ್ಸೋಣ ಮಗ ನಾನು.
ಗೊತ್ತಾಯ್ತು ಗೊತ್ತಾಯ್ತು ನನಗೆ ಗೊತ್ತಾಯ್ತು, ನೋಡ್ರಿ ಗೊತ್ತಾಯ್ತು ನನಗೆ.
ನಾ ನಮ್ಮಪ್ಪ ಕೊಟ್ಟಿದ್ ಬಂಗಾರ ಹುಡುಕ್ ಕೊಡ್ರಿ.
ಏ ಏಯ್ ಸಾಕು ಸಾಕು.
ನಾನೆಲ್ಲ ಏ ಈಕೆ ಮಕ ನೋಡಿ ಚಪಾತಿ ಆಗೈತಿ ಹೇಳ ಹಿಂದೆ ಒಂದ.
ಏ ಗಪ್ ಗಪ್ ಯಾಪಿ ಓಯ್ ಬಾಬಾ ಇಲ್ಲಿ
ಯಾರ?
ಹ್ಞೂ
ಇಲ್ಲಿ ಬಾ.
ನಮ್ಮ ಮನಿ ಬಾದುಕ್ಕೆ.
ಹೇಳು.
ಇವ್ರ ಮನೆ ಪಕ್ಕ ನೀನೇ ಇರ್ತೇನ?
ಹಾ, ನಾನ ಅದ ನಾನು
ಅವ್ರ ಮನ್ಯಾಗ ಏನ ಕಳ್ತನ ಆಗತ್ತ ಬಂಗಾರ ನೋಡಿ ಏನ?
ನಾನು ನೋಡೇನಿ.
ನೋಡಿ ನೋಡಿ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಕೊಡು ಮ್ಯಾ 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 ಕೊಡು.
ಏ, ಒಂದು ನಿಮಿಷ ಒಂದು ನಿಮಿಷ.
ಸರಿ ನೀ ಸರಿ ಸರಿ ಮ್ಯಾ ಮ್ಯಾ ಕೊಡು ಕುಂದ್ರ ಕೊಡು ಕೊಡು ಕೊಡ ಕೊಡು ಕೊಡು ಕೊಡು
ಏ ಕೊಂಡ್ರೆ
ಸಂಕೊಂಡೆ ಸಂಕ ಸಂಕ ಇವ್ರ ಮನೆ ಪಕ್ಕ
ನನ್ನ ಮನಿ ಬಂಗಾರ ತುಡುಗಾಗತ್ತ.
ಯಾವ ನಾವು ನೀ ಅವಸರ ಹುಟ್ಟಿದ್ದ ಹೇಳ ಹಿಂದೆ ಒಂದು ಗೇಟಿಗೆ.
ಸಾಕ್.
ನಮ್ಮ ಅಪ್ಪ ಕೊಡ್ಸಿದ ಬಂಗಾರ.
ಏ ನಿಮ್ಮಪ್ಪ ನಿಮ್ಮ
ನೀ ಏನೋ ಎಲ್ಲೆಲ್ಲಿ ಹೊಂಟಿ?
ಮತ್ತೆ ಯಾಕೆ? ಏ ನಿನ್ಗೆ ಯಾಕೆ ಬೇಕು ನಮ್ದ?
ತಪ್ಪಂತ ತಪ್ಪತ್ತೆ ಶಲ್ ಹಾಕೋ ಮರ್ರೆ.
ಹಾ
ಏನಾತು?
ಇವ್ರ ಮನೆ ಪಕ್ಕ ನಿಮ್ಮ ಮನೆ ಐತತ್ತ, ಅವ್ರ ಮನೆ ಬಂಗಾರ ತುಡುಗಾಗೈತಿ.
ಹಾ ಐತಿ. ಹಾ, ತುಡುಗಾಗೈತಿ.
ನೀ ನೋಡಿದೇನದ?
ನಾನು ನೋಡೇನಿ.
ಪಟ್ನ ಹೆಂಗಿದ್ದ ಕಲರ್ ಹೆಂಗಿತ್ತು, ವೇಟ್ ಹೆಂಗಿತ್ತು, ಹೈಟ್
ಹಾ
ನೀ ಹೇಳಿದ್ರ ಅರ್ಧ ಬಂಗಾರ ನಿನಗ.
ಹೆಂಗಿತ್ತು, ಬಟ್ಟಿ ಯಾವ್ದು ಹಾಕಿದ?
ಹಾ
ಪುರಾಣ ಕೊಟ್ಟು ಬಿಡು.
ಯಾಕ? ನಮ್ಮ ಅಪ್ಪ ಕೊಟ್ಟಿದ
ಏ I don't tell ನಿಮ್ಮ ಸುಳ್ಳಾತು ಬಿ ಪಿ ಹಚ್ಕೋತ. ಕರಿ ಅಮಾಸೆ
ಹಾ ನಾ ಹೇಳಂಗಿಲ್ಲ ಹೋಗು.
ಹೇಳ. ಏ, ಇಲ್ಲ, ಇಲ್ಲ, ಇಲ್ಲ.
ಏ ಬಂಗಾರ ಬೇಕೋ ಬೇಡ ನಿಮ್ಗ?
ಹಾ ಬೇಕು ಬೇಕು.
ನಮ್ಮಪ್ಪ ಕೊಟ್ಟಿದ ಬಂಗಾರ.
ಹಾ ಪೇರಲ್ಲ ಅಲ್ಲಿ ಮೊಮ್ಮಗಣ ಹೇಳು.
ಹೆಂಗಿದ್ದ?
ಬೆಳಿಗ್ಗೆ ಆರು ಗಂಟೆ ಆಗಿತ್ತು.
ಹಾ ಬೆಳಿಗ್ಗೆ ಆರು ಗಂಟೆಗಿತ್ತು, ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆಗಿತ್ತು, ಬೆಳಿಗ್ಗೆ ಆರು ಗಂಟೆಗಿತ್ತು.
ಹಾ
ಹಾ ಮುಂದ ದಮ್ ದಮ್ ದಮ್.
ಆಗಿತ್ತು ಆಗಿತ್ತು ಆಗಿತ್ತು.
ಹಾ
ಬೆಳಿಗ್ಗೆ ಆರು ಗಂಟೆ ಆಗಿತ್ತು.
ಹಾ ಬೆಳಿಗ್ಗೆ ಆರು ಗಂಟೆ ಆಗಿತ್ತು.
ಬೆಳಿಗ್ಗೆ ಆಗತ್ತ.
ಆ ಬೆಳಿಗ್ಗೆ ಆರು ಗಂಟೆ ಆಗಿತ್ತು.
ಬೆಳಿಗ್ಗೆ ಆರು ಗಂಟೆ ಆಗಿತ್ತು.
ಅವ
ಓ ಇವನಿಗ ಒಂದ ಪ್ರಾಬ್ಲಮ್ ಐತಿ, ಹೊಲಸು ಚಟ ಐತಿ.
ಏನು ಏನು
ಯಾರಾದ್ರೂ ಅವ ಮಾತಾಡಬೇಕಾದ್ರ ನಾವ್ ಯಾರಾದ್ರೂ ಅಡ್ಡ ಮಾತಾಡಿದ್ರ ಮತ್ತು ಪೈಲಾದಿಂದ ಏನ್ ಹೇಳ್ತಾನಲ್ಲ ಅದನ್ನ ಮತ್ತು ಹೇಳ್ತಾನವ.
ಓ ಹೋ ಹೋ ಹೋ.
ಅವ ಮಾತಾಡಬೇಕಾದ್ರ ನಾವ್ ಯಾರು ಮಾತಾಡ್ಬಾರ್ದು, ನೀವ್ ಯಾರು ಮಾತಾಡ್ಬೇಡ್ರ.
ಓ ನಮ್ಮ ನಸೀಬಿಗೆ
ನಮ್ಮ ಅಪ್ಪ ಕೊಟ್ಟಿದ ಬಂಗಾರ.
ಎಣ್ಣೆ ಮೇಲೆ ಎಣ್ಣೆ ಚುಮುನಿ ಅಲ್ಲ ನಮಗ ಒಂದೊಂದು ಹಿಂತಿ ಸುದ್ದಿ ಸಿಗ್ಲಿಲ್ಲ, ಪೊಲೀಸ್ ಸುದ್ದಿ ಸಿಗ್ಲಿಲ್ಲ.
ಏ ಯಪ್ಪ
ಎರಡು ಸಲ ಸಂಡಾಸ್ ಹೋಗವ. ಏಯ್ ಹೇಳ ಬೆಳಿಗ್ಗೆ ಆರು ಗಂಟೆಗೆ.
ಮಾತಾಡ ನೋಡು, ಮಾತಾಡ
ಮಾತಾಡ್ಬೇಡ್ರ ನೀವು ಯಾರು.
ಬೆಳಿಗ್ಗೆ ಆರು ಗಂಟೆ ಆಗಿತ್ತು. ಸಂಡಾಸ್ಗೆ ಹೋಗಿ ಬಂದೆ.
ಯಾಕ ನಿಮ್ಮ ಮನ್ಯಾಗ ಪೈಖಾನಿಲ್ಲನ?
ಕೇಳಿಲ್ಲ ಕೇಳಿಲ್ಲ ಅವ್ನು ಕೇಳಿಸಿಲ್ಲ ಕೇಳಿಸಿಲ್ಲ.
ಕೇಳಿಸಿ ಕೇಳಿಸಿ ಸುಮ್ ಸುಮ್.
ಹಾ ಹಾ ಸಂಡಾಸ್ಗೆ ಹೋಗಿ ಬಂದಿ.
ಹಾ
ಬೆಳಿಗ್ಗೆ ಆರು ಗಂಟೆ ಆಗಿತ್ತು.
ತಡೇ ನೀ ಸಣ್ಣ ಬಿಟ್ರೆ ಏನ? ಏಯ್ ಇತ್ತ ಇಲ್ಲ ಅದು. ಅವು ಪಾಯ್ಖಾನೆದಾಗರ ಮಾಡ್ಲಿ, ನಿತ್ ಓಡ್ಯಾಡ್ ಮಾಡ್ಲಿ, ಗಜಮ್ ನಿತ್ ಹೇರ್ಲಿ, ನಿನಗೆ ಯಾಕೆ ಬೇಕದಲ್ಲ?
ಅಲ್ಲ ಅಲ್ಲ ಅದ ಕೇಳಿ.
ಯಾಕೆ ಹಾಕತ್ತಿಲ್ಲ?
ಹ್ಮ್ ಹ್ಮ್
ಅವ್ ಹೇಳೋದು ನಿನಗೆ ಯಾಕೆ ಬೇಕಾಯ್ತೆ? ಏ ನಿನ್ ತಲೆ ಮೇಲೆ ಹೇಳ್ತಾವ ನೇಲಾಟ
ಹಾ
ಹೇಳ.
ನಾ ಹೇಳಂಗಿಲ್ಲ.
ಏ ಇಲ್ಲ ಹಾಕೊಂಡ್ರ ಏ ಒಳ್ಳೆ ಏ ಸಿಟಕ್ ಸುಮಕ್ಕಳ ಗಂಟೆ ಬಿದ್ರಪ್ಪ.
ಬಂಗಾರ ಬೇಕಾ ಬೇಡ ನಿಮ್ದು?
ನಮ್ಮಪ್ಪ ಕೊಡಿಸಿ
ಅಲ್ಲೇ
ಮಾತಾಡಬೇಡ.
ಬೆಳಿಗ್ಗೆ ಸಂಡಾಸ ಆಗಿತ್ತು ಹೇಳ.
ಬೆಳಿಗ್ಗೆ ಆರು ಗಂಟೆ ಆಗಿತ್ತು. ಸಂಡಾಸ್ಗೆ ಹೋಗಿ ಬಂದೆ. ನಾಷ್ಟ ಮಾಡಿ ನಾಷ್ಟ ಮಾಡಿ ಹಿಂಗೆ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದೆ. ಬಸ್ ಹತ್ನಿ.
ಕೇಳಿಸಿಲ್ಲ ಹೇಳ.
ಬೆಳಿಗ್ಗೆ ಆರು ಗಂಟೆ ಆಗಿತ್ತು.
ಕರೋನಾ ಆಗಿತ್ತು ನಿನಗೆ?
ಸಿಕ್ಕ ಕೆಮ್ಮು ಬಂತ್ರಿ,
ಅವನವ್ನ ಒಬ್ರ ಸುದ್ದಿ ಸಿಕ್ಕಿರಿ ಅವನವ್ ನನಗೆ.
ಕೆಮ್ಮು ಬಂದಿತ್ತು.
ಒಟ್ಟಿಗೆ ಹೋಗ್ಬೇಕು.
ಕ್ಷಾಮ ಬಂದಿತ್ತು, ಅದು ಬಂದಿತ್ತು, ಈಗ ಬಂದಿತ್ತೇನಲ್ಲ.
ಹಾ.